ಜೂನ್ 12ಕ್ಕೆ ಸ್ವಯಂ ನಿವೃತ್ತಿ ಕೋರಿ ಬರಮನಿ ಪತ್ರ ಬರೆದಿದ್ದಾರೆ. VRS ಹಿಂಪಡೆಯೋದಿಕ್ಕೆ 3 ತಿಂಗಳು ಕಾಲಾವಕಾಶ ಇದೆ. 3 ತಿಂಗಳು ಗೈರಾದರೆ ರಾಜೀನಾಮೆ ಆಗ ಅಂಗೀಕಾರ ಆಗುತ್ತೆ. ಡಿವೈಎಸ್ಪಿ ಹುದ್ದೆಯಲ್ಲಿದ್ದರಿಂದ 3 ತಿಂಗಳು ಅವಕಾಶ ಇದೆ. ಹಲವು ಬಾರಿ ಬರಮನಿ ಮನವೊಲಿಸಿದ್ದಾರೆ ಸಿಎಂ. ರಾಜೀನಾಮೆ ವಾಪಸ್ ಬಗ್ಗೆ ನಿರ್ಧಾರವನ್ನ ತಿಳಿಸಿಲ್ಲ ಬರಮನಿ. ರಾಜೀನಾಮೆ ವಾಪಸ್ ಕುರಿತಾಗಿ ಯಾವುದೇ ಮಾಹಿತಿಯನ್ನಾಗ್ಲಿ ನಿರ್ಧಾರ ತೆಗೆದುಕೊಂಡಿದ್ದೇನೆ ಅನ್ನೋದನ್ನಾಗ್ಲಿ ಹೇಳಿಲ್ಲ ನಾರಾಯಣ ಬರಮನಿ. ಜೂನ್ 12ಕ್ಕೆ ಅವರು ಸ್ವಯಂ ನಿವೃತ್ತಿ ಕೋರಿ ಪತ್ರವನ್ನ ಬರೆದಿದ್ದಾರೆ. ಭಾವನಾತ್ಮಕ ಪತ್ರಗಳಿದು. ಒಂದ್ ಕಡೆ ನೀವು ಪತ್ರದ ದೃಶ್ಯವನ್ನ ನೋಡ್ತಾ ಇದ್ದೀರಿ, ಮತ್ತೊಂದು ಕಡೆ ಏಪ್ರಿಲ್ 28ನೇ ತಾರೀಕು ನಡೆದಂತಹ ಘಟನೆ. ಈ ಘಟನೆಯಿಂದಲೇ ಮನನೊಂದಂತಹ ASP Narayana Baramani ರಾಜೀನಾಮೆಯ ನಿರ್ಧಾರವನ್ನ ತೆಗೆದುಕೊಂಡಿತ್ತು. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗುರುರಾಜ ಹೂಗಾರ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಗುರುರಾಜ, ASP Narayana Baramani ಮನನೊಂದು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಅವರ ಭಾವನಾತ್ಮಕ ಪತ್ರ ಸಾಲುಗಳನ್ನ ನೋಡಿದ್ರೇನೆ ಗೊತ್ತಾಗುತ್ತೆ ಎಷ್ಟು ಮನನೊಂದಿದ್ದಾರೆ ಅಂತ. ಈಗ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ವಿಸ್ತೃತವಾಗಿ ಆ ಸುದ್ದಿ ಪ್ರಸಾರ ಆದ ಬೆನ್ನಲ್ಲೇ ಸಿಎಂ ಅವರು ಅವರ ಬಳಿ ಮಾತನಾಡಿದ್ದಾರೆ, ಗೃಹ ಸಚಿವರು ಮಾತನಾಡಿದ್ದಾರೆ. ಸೊ ಈಗ ಬರಮನಿಯವರ ಸ್ಟ್ಯಾಂಡ್ ಏನು ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತಲ್ವ?
ಹಾ ವೀಣಾ, ಏನಂತ ಹೇಳಿದ್ರೆ ನಾರಾಯಣ್ ಬರಮನಿ ಧಾರವಾಡದ ಅಡಿಷನಲ್ SP ಆಗಿ ಕಳೆದ 2 ವರ್ಷಗಳಿಂದ ತಾವು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರು ಅಂದುಕೊಂಡಂತೆ ಹಾಗಿದ್ರೆ ಏಪ್ರಿಲ್ ಎಂಡ್ ಅಥವಾ ಮೇ ತಿಂಗಳಲ್ಲೇ ಬೆಂಗಳೂರಿನ ಕ್ರೈಮ್ ಬ್ರಾಂಚ್ನ DCP ಆಗಿ ಅವರು ವರ್ಗಾವಣೆ ಆಗಬೇಕಾಗಿತ್ತು. ಆದರೆ ಬೆಳಗಾವಿ ಘಟನೆ ನಂತರ ಅವರ ವರ್ಗಾವಣೆ ಆಗೋದಿಲ್ಲ. ಆ ವರ್ಗಾವಣೆ ನಿಂತು ಹೋಗುತ್ತೆ. ಆ ಜಾಗಕ್ಕೆ ಬೇರೊಬ್ಬ ಅಧಿಕಾರಿನ ಸರ್ಕಾರ ನೇಮಿಸುತ್ತೆ. ಅದಾದ ನಂತರವೂ ಕೂಡ 15 ದಿನಗಳ ಕಾಲ ಘಟನೆ ನಡೆದ ನಂತರ ನಾರಾಯಣ್ ಬರಮನಿಯವರು ಕಾಯ್ತಾರೆ. ಯಾರಾದರೂ ಈ ಘಟನೆ ನಂತರ ಮುಖ್ಯಮಂತ್ರಿಗಳಾಗಿರ್ಬೋದು, ಗೃಹ ಸಚಿವರಾಗಿರ್ಬೋದು ತನಗೆ ಫೋನ್ ಮಾಡಿ ಸಾಂತ್ವನ ಹೇಳ್ತಾರೆ ಅಥವಾ ಕರೆದು ಮಾತನಾಡಿಸ್ತಾರೆ ಅಂತ ತಿಳ್ಕೊಂಡಿದ್ರು. ಆದ್ರೆ ಯಾವಾಗ ಸರ್ಕಾರ ಈ ಪ್ರಕರಣವನ್ನು ಅಷ್ಟು ಗಂಭೀರವಾಗಿ ಪರಿಗಣಿಸೋದಿಲ್ವೋ ಆಗ ಜೂನ್ 12ಕ್ಕೆ ಅವರು ಪತ್ರವನ್ನ ಬರೀತಾರೆ. ಸ್ವತಃ ಅಂದ್ರೆ ಆ ಪತ್ರದಲ್ಲಿ ಬೆಳಗಾವಿಯಲ್ಲಿ ಆ ವೇದಿಕೆ ಮೇಲೆ ಆದಂತ ಅವಮಾನ, ಅದರಿಂದ ತಮಗಾದಂತ ಹ್ಯುಮಿಲೇಷನ್ ಬಗ್ಗೆ ಅವರು ತೋಡ್ಕೊಳ್ತಾರೆ. ಅದಾದ ನಂತರ ತಕ್ಷಣವೇ ಸ್ಪಂದಿಸಿ ಆ ಕಾನೂನು ಸಚಿವರು ಬರಮನಿಯವರ ಮನವೊಲಿಸಲಿಕ್ಕೆ ಮುಂದಾಗ್ತಾರೆ. ಇದೆಲ್ಲವೂ ಕೂಡ ಇವತ್ತು ಬೆಳಗ್ಗೆಯಿಂದಲೇ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಅಲ್ಲಿ ಬರ್ತಾ ಇದೆ. ಆ ವರದಿಯನ್ನ ನೋಡಿದ ನಂತರ ಕೂಡ ನಾರಾಯಣ್ ಬರಮನಿಯವರು ಮನೆಗಳಿಂದ ಹೊರಗಡೆ ಬರಲಿಲ್ಲ. ಸಹಜವಾಗಿ ಕರ್ತವ್ಯಕ್ಕೆ ಬೆಳಗ್ಗೆ 9:30 10 ಗಂಟೆಗೆ ಅವರು ಹಾಜರಾಗ್ತಾ ಇದ್ರು, ಕಚೇರಿಗೆ ಬರ್ತಾ ಇದ್ರು. ಆದ್ರೆ ಈ ವರದಿ ಬಂದ ತಕ್ಷಣನೇ ಅವರು ಮನೆಯಲ್ಲೇ ಕೂತ್ಕೊಂಡ್ರು, ಕಾರ್ಯಕ್ರಮಗಳನ್ನು ಕೂಡ ರದ್ದು ಮಾಡಿದ್ರು. ಆದ್ರೆ ಯಾವಾಗ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಖುದ್ದಾಗಿ ನಾರಾಯಣ್ ಬರಮನಿಗೆ ಕರೆಯನ್ನು ಮಾಡಿ ಮಾತನಾಡಿಸಿದ್ರು, ಅದಾದ ನಂತರ 1 ಗಂಟೆಗೆ ನಾರಾಯಣ್ ಬರಮನಿ ಮತ್ತೆ ಕರ್ತವ್ಯಕ್ಕೆ ಹಾಜರಾಗೋದು ತಿಳಿಸಿ ಕಚೇರಿಗೆ ಬಂದರು. SP ಕಚೇರಿಯಲ್ಲಿ SP ಅವರ ಜೊತೆ ಒಂದು ಮಾತುಕತೆ ಕೂಡ ನಡೆಸಿದ್ದಾರೆ ಅನ್ನುವಂಥದ್ದು. ಆದರೆ ರಾಜೀನಾಮೆ ಹಿಂಪಡೆದ ಬಗ್ಗೆ ಯಾವುದೇ ರೀತಿ ಸ್ಪಷ್ಟ ನಿರ್ಧಾರವನ್ನ ನಾರಾಯಣ್ ಬರಮನಿ ತಿಳಿಸಿಲ್ಲ. ಸಹಜವಾಗಿ ಈ ರಾಜೀನಾಮೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ನಾರಾಯಣ್ ಬರಮನಿ SP ಅವರಿಗೆ ರಾಜೀನಾಮೆ ಕೊಟ್ಟು SP ಅವರು ಸರ್ಕಾರಕ್ಕೆ ರೆಕಮೆಂಡೇಶನ್ಸ್ ಮಾಡಿದಾಗ ಅದು ಅಂಗೀಕಾರ ಆಗಬೇಕು ಬೇಡ ಅನ್ನುವಂಥದ್ದು ಸರ್ಕಾರ ನಿರ್ಧಾರ ಮಾಡುತ್ತೆ. ಆದರೆ ಇಲ್ಲಿ ನಾರಾಯಣ್ ಬರಮನಿ ನೇರವಾಗಿ ಸರ್ಕಾರಕ್ಕೆ ಈ ಒಂದು ಪತ್ರವನ್ನು ಬರೆದಿದ್ರು ಅನ್ನುವಂಥ ವಿಚಾರ ಬೆಳಕಿಗೆ ಬರ್ತಾ ಇದೆ. ಆ ಕಾರಣಕ್ಕಾಗಿ ಈ ರಾಜೀನಾಮೆ ಪ್ರೊಸೆಸ್ನಲ್ಲಿ ಸರ್ಕಾರ ನಾರಾಯಣ್ ಬರಮನಿಯನ್ನ ಮನವೊಲಿಸುವಲ್ಲಿ ಒಂದು ಹಂತದವರೆಗೆ ಯಶಸ್ವಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಮುಖ್ಯಮಂತ್ರಿಗಳು ಬೆಂಗಳೂರಿಗೆ ನಾರಾಯಣ್ ಬರಮನಿಯನ್ನ ಕರೆಸಿಕೊಂಡು ಅವ್ರ ಮನೆಯಲ್ಲಿ ಏನು ಮನವೊಲಿಸಿದ್ರು, ಅದಾದ ನಂತರ ನಾರಾಯಣ್ ಬರಮನಿಯವರು ಒಂದಷ್ಟು ಕಾಲಾವಕಾಶವನ್ನು ಕೇಳಿ ಹೊರ ಬಂದಿದ್ರು. ಹೊರ ಬಂದ ನಂತರ ಕೂಡ ಅವರು ಕರ್ತವ್ಯಕ್ಕೆ ಹಾಜರಾಗಿದ್ರು. Dharwad Additional SP ಆಗಿ ಅವರು ಕರ್ತವ್ಯವನ್ನ ನಿತ್ಯ ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ನಾರಾಯಣ್ ಬರಮನಿಯವರ ಸ್ಟ್ಯಾಂಡ್ ಇನ್ನೂ ಸ್ಪಷ್ಟವಾಗಿಲ್ಲ. ಆದರೆ ಸರ್ಕಾರದ ಈ ಬೆಳವಣಿಗೆಯಿಂದ ಸರ್ಕಾರಕ್ಕೆ ಸಾಕಷ್ಟು ಮುಜುಗರಕ್ಕೀಡಾಗಿದೆ. ಯಾಕಂದ್ರೆ ಸ್ವತಃ ಮುಖ್ಯಮಂತ್ರಿಗಳೇ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿಯ ಮೇಲೆ ರೇಗಾಡಿದಂತ ವಿಚಾರ, ವಿಡಿಯೋ ದೃಶ್ಯಗಳೇನಿದ್ದು ಆ ಕಾರ್ಯಕ್ರಮ ನಡೆದಾಗಲಿಂದಲೂ ಕೂಡ ಸಾಕಷ್ಟು ಸಾರ್ವಜನಿಕ ವಲಯದಲ್ಲಿ ಟೀಕೆಗಳು ವ್ಯಕ್ತವಾಯಿತು. ಅಷ್ಟೇ ಅಲ್ಲ, ಖುದ್ದಾಗಿ ಸಾಕಷ್ಟು ಜನರು ನಾರಾಯಣ್ ಬರಮನಿಗೆ ಫೋನ್ ಮಾಡಿ ಕೇಳ್ತಾ ಇದ್ರು, ಸರ್ ನಿಮ್ಮಂತ ದಕ್ಷ ಅಧಿಕಾರಿಗೆ ಈ ರೀತಿ ಆದ್ರೆ ಜನಸಾಮಾನ್ಯರ ಪಾಡೇನು ಅನ್ನುವಂಥ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ರು. ಆ ಪತ್ರದಲ್ಲಿ ಆ ವಿಚಾರಗಳನ್ನು ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ನಾರಾಯಣ್ ಬರಮನಿಯವರ ಸ್ಟ್ಯಾಂಡ್ ಏನಾಗಿರುತ್ತೆ ಅನ್ನುವಂಥದ್ದು ಬಹಳ ಪ್ರಮುಖವಾದಂತಹ ಪಾತ್ರ. ಯಾಕಂದ್ರೆ ಇನ್ನೂ 4 ವರ್ಷಗಳು, 3.5-4 ವರ್ಷಗಳ ಅವರ ಸೇವಾವಧಿ ಇದೆ. 1994ರ ಬ್ಯಾಚ್ನ ದಕ್ಷ ಅಧಿಕಾರಿ ಅಂತಲೇ ಅವರು ಫೇಮಸ್ ಆಗಿರುವಂತದ್ದು. ಹಾಗಾಗಿ ಈ ಸರ್ಕಾರ ಪೂರ್ಣ ಪ್ರಮಾಣದಲ್ಲಿ ನಾರಾಯಣ್ ಬರಮನಿಯವರನ್ನ ಮನವೊಲಿಸಲಿಕ್ಕೆ ಯಶಸ್ವಿ ಆಯ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಇದೆ. ಅಷ್ಟೇ ಅಲ್ಲ, ಈಗಾಗಲೇ ನಾರಾಯಣ್ ಬರಮನಿಯವರು ಸಂಕ್ಷಿಪ್ತವಾದಂತಹ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಅದರಲ್ಲಿ ಏನಂತ ಹೇಳಿದ್ರೆ, ಶಿಸ್ತಿನ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಮುಖ್ಯಮಂತ್ರಿಗಳು ಗೃಹ ಸಚಿವರು ಕರೆ ಮಾಡಿ ಹೇಳಿದ್ರು, ಹಾಗಾಗಿ ಕರ್ತವ್ಯಕ್ಕೆ ಬಂದು ಹಾಜರಾಗಿದ್ದೀನಿ ಅನ್ನುವಂಥದ್ದು. ಹಾಗಾಗಿ ಈ ಪ್ರಕರಣ ಇಲ್ಲಿಗೆ ಮುಕ್ತಾಯ ಆಗುತ್ತಾ ಅಥವಾ ಮುಂದಿನ ದಿನದಲ್ಲಿ ಇದು ರಾಜೀನಾಮೆ ಅಂಗೀಕರಿಸಲೇಬೇಕು ಅಂತೇಳಿ ನಾರಾಯಣ್ ಬರಮನಿಯವರು ಒಂದು ಶಾಂತಿಯುತವಾಗಿ ಏನಾದರೂ ಪ್ರತಿಭಟನೆ ಮೂಲಕ ಅಂದ್ರೆ ಅವರ ಮಾತಿನ ಮೂಲಕ ವ್ಯಕ್ತಪಡಿಸ್ತಾರ ಅನ್ನುವಂಥದ್ದು ಕೂಡ ಕಾದು ನೋಡಬೇಕಾಗಿದೆ. ವೀಣಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.